ಭಾರತೀಯ ಜನತಾ ಪಾರ್ಟಿ ಕುಷ್ಟಗಿ ಮಂಡಲದ ವತಿಯಿಂದ ರೈತರ ಬೆಳೆಗಳಿಗೆ ಸೂಕ್ತ ಬೆಂಬಲ ನೀಡಲು ಆಗ್ರಹಿಸಿ ರೈತ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ದಿನಾಂಕ 29-12-2025 ಶನಿವಾರದಂದು ಕುಷ್ಟಗಿ ಕ್ಷೇತ್ರದ ಶಾಸಕರು ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರ ನೇತೃತ್ವದಲ್ಲಿ ಕುಷ್ಟಗಿ ಪಟ್ಟಣದ ವೀರಯೋಧ ಮಲ್ಲಯ್ಯ ವೃತ್ತದಿಂದ ಬಸವೇಶ್ವರ ವೃತ್ತದವರೆಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯ ಕಾರ್ಯಕ್ರಮದಲ್ಲಿ ಬಿಜೆಪಿ ಕುಷ್ಟಗಿ ಮಂಡಲ ಅಧ್ಯಕ್ಷರಾದ ಮಹಾಂತೇಶ್ ಬಾದಾಮಿಯವರು ರೈತರ ಬೆಳೆಗಳಿಗೆ ಸೂಕ್ತ ಬೆಂಬಲ ಕುರಿತು ಮಾತನಾಡಿದರು. ರಿಪೋರ್ಟರ್ ಭೀಮ್ಸಿನ್ ರಾವ್ ಕುಲಕರ್ಣಿ, ಕುಷ್ಟಗಿ ನಗರದ ಅತ್ಯಂತ ವಿಶ್ವಾಸಾರ್ಹ ಚಾನೆಲ್ GM News Kushtagi. ನಮ್ಮ ಸುದ್ದಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಆಲ್ ಬೆಲ್ ಬಟನ್ ಪ್ರೆಸ್ ಮಾಡುವ ಮೂಲಕ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಏನಿವತ್ತ ಕುಷ್ಟಗಿ ಮಂಡಲದ ವತಿಯಿಂದ ರೈತರ ಬೆಳೆಗಳಿಗೆ ಸೂಕ್ತ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ಈ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ವಿರೋಧ ಪಕ್ಷದ ಮುಖ್ಯ ಸಚೇತಕರಾಗಿರ್ತಕ್ಕಂಥ ದೊಡ್ಡನಗೌಡ ಎಚ್ ಪಾಟೀಲ್ ಸಾಹೇಬ್ರವರೇ, ರೈತರಿಗೆ ಇದು ಒಂದು ಮರಣ ಶಾಸನವನ್ನು ಬರೆದು ಕೊಟ್ಟಿರ್ತಕ್ಕಂಥ ಸರ್ಕಾರ ಆಗೈತಿ. ಪ್ರತಿಯೊಂದು ಬೆಲೆಗೂ ಕೂಡ ಬೆಲೆ ಕುಸಿತ ಕುಸಿತ ಕಾಣ್ತಕ್ಕಂಥದ್ದು. ಈ ರೈತರು ಪರದಾಡ್ತಕ್ಕಂಥ ಪರಿಸ್ಥಿತಿನಲ್ಲಿ ಈ ಮೆಕ್ಕೆಜೋಳದ ಬೆಲೆ ಹೋದ ವರ್ಷ 2500, 2200 ಇತ್ತು. ಈಗ 1700, 1600ಕ್ಕೆ ಬಂದು ತಲುಪಿದೆ. ಈ ಬೆಂಬಲ ಬೆಲೆಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ್ರು ಕೂಡ ಖರೀದಿ ಕೇಂದ್ರವನ್ನು ತೆಗೆಯದೆ ಇವತ್ತು ಆ ಸರ್ಕಾರ ರೈತರ ಒಂದು ನಿಷ್ಕಾಳಜಿಯನ್ನು ವಹಿಸ್ತಿದೆ. ಬಹುಶಃ ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ರೈತರನ್ನು ದುಡಿತು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಅಷ್ಟೇ ಅಲ್ಲದೆ ಇವತ್ತ ತುಂಗಭದ್ರಾ ಗೇಟ್ಗಳು ನಿರ್ಮಾಣದಲ್ಲಿ ಕೂಡ ಇವತ್ತ ಮುತುವರ್ಜಿ ವಹಿಸದೆ ಇವತ್ತ 19 ಗೇಟ್ಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಏನೈತಿ ತೀರ್ಮಾನ ತಗೊಂಡಾರ. 32 ಗೇಟ್ಗಳು ಮಾಡದೆ ಅವನ್ನ ನೀರ್ ಬಂದ್ ಮಾಡಿ ಎಣ್ಣೆ ಬೆಳೆಗೆ ರೈತರಿಗೆ ನೀರಿಲ್ಲ ಅಂತ ಹೇಳ್ಬಿಟ್ರು. ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಖಂಡಿತವಾಗಿ ಎಣ್ಣೆ ಬೆಳೆಗೆ ನಾವು ರೈತರಿಗೆ ನೀರ್ ಕೊಡಕ್ ಆಗಲ್ಲ ಅಂತ ಹೇಳಿದ್ರು. ಅದು ಅವಾಗ ಗೇಟ್ ಕಿತ್ಕೊಂಡು ಹೋಗಿತ್ತು. ರಿಪೇರಿ ಮಾಡದೆ ರೈತರಿಗೆ ತೊಂದರೆ ಮಾಡ್ತಕ್ಕಂಥ ಸರ್ಕಾರ ಯಾವುದೇ ಇದ್ರೆ ಅದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತದೆ. ಹಲವಾರು ಕ್ಷೇತ್ರದಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಅಂದ್ರೆ ದಿವಾಳಿ ಹಂತಕ್ಕೆ ಬಂದು ಹೋಗ್ಬಿಡುತ್ತೆ. ದಿವಾಳಿ ಆಗೈತಿ, ಸರ್ಕಾರದಲ್ಲಿ ರೊಕ್ಕಿಲ್ಲ. ಈ ರೈತರಿಗೆ ಈ ಮನಿ ಬಿದ್ದಂತ ಮನಿ ಬಿದ್ದ ಮನಿಗೆ ಪರಿಹಾರ ಕೊಡಕ್ ರೊಕ್ಕಿಲ್ಲ ಸರ್ಕಾರದಾಗ, ಬೆಳೆ ನಷ್ಟಕ್ಕೆ ರೊಕ್ಕಿಲ್ಲ ಪರಿಹಾರದಾಗ. ಹಿಂದೆ ಯಡಿಯೂರಪ್ಪ ಸಾಹೇಬ್ ಸರ್ಕಾರ ಇದ್ದಾಗ ಎಕರೆಗೆ ಎಷ್ಟೇ ರೊಕ್ಕ ಕೊಟ್ರು, ಮನಿ ಬಿದ್ದ ಮನಿಗೆ 2 ಲಕ್ಷ ರೊಕ್ಕ ಕೊಟ್ರು, 5 ಲಕ್ಷದವರೆಗೆ ರೊಕ್ಕವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಈ ಸರ್ಕಾರದಲ್ಲಿ 1 ರೂಪಾಯಿ ರೊಕ್ಕ ಇಲ್ಲ ಯಾರಿಗೂ. ಕೇವಲ ಗ್ಯಾರಂಟಿ ಅನ್ನೋದು ಅದನ್ನ ಒಂದ್ ತಿಂಗಳು ಹಾಕಿದ್ರೆ ಹಾಕ್ತಾರೆ, ಹಾಕ್ಲಿಕ್ಕಿಲ್ಲ. ಅಂತ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಈ ಎಷ್ಟು ದಿನ ಇರ್ತೈತಿ ಅಂತಕ್ಕಂಥದ್ದು. ಇವತ್ತು ಕುರ್ಚಿ ಕದನ, ಡಿ.ಕೆ. ಶಿವಕುಮಾರ್ ಕುರ್ಚಿ ಬಿಡವಲ್ಲ, ಬಿಡಂಗಿಲ್ಲ ಅನ್ನೋ ಲೆಕ್ಕಕ್ಕೆ, ಸಿದ್ದರಾಮಯ್ಯ ನಾ ಬಿಟ್ಟು ಕೊಡಲ್ಲ ಅನ್ನೋ ಲೆಕ್ಕಕ್ಕೆ ಆಗಿದೆ. ಹಾಗಾಗಿ ಈ ಸರ್ಕಾರ ಜನಪರ ಏನ್ ಕಾರ್ಯಕ್ರಮಗಳನ್ನು ಮರೆತು ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಈ ಸರ್ಕಾರವನ್ನು ಬೇರೆ ಸಮೇತ ಕಿತ್ತು ಒಗಿತಕ್ಕಂಥ ಕೆಲಸ ಆಗ್ಬೇಕಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲ ಗುರಿಯರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.